Hi hello ನಮಸ್ಕಾರ friends, welcome back to my channel Sakshi Kannada vlogs. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂಡೇನಿ. ಇವತ್ತು ನಾ ತವ್ರ ಮನೆಗೆ ಬಂದೆ ನೋಡ್ರಿ. ಇಲ್ಲಿಂದ ನಾವು ಟ್ರಾವೆಲ್ ಮಾಡತ್ತೀವಿ ಅಮೀನ್ಗಡಕ್ಕೆ. ಅಮ್ಮನ ತವ್ರ ಮನೆಗೆ ಹೊಂಟಿದ್ವಿ ನಾವು ಇವತ್ತು. ನಮ್ಮ ನಾವು ಓಲ್ಡ್ ಮೆಮರೀಸ್ ಎಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಯಾರ್ಯಾರು ಹೊಂಟಿಪ್ಪ ಅಂತಂದ್ರೆ ಅಮ್ಮ ರೆಡಿ ಆಗ್ಯಾರ, ಅನುಷಾ, ಪವನ, ಇಷ್ಟು ಜನ ಹೊಂಟಿದ್ವಿ ನೋಡ್ರಿ. ಎಲ್ಲರೂ ಹಾಯ್ ಮಾಡ್ಬಿಟ್ರಿ ಒಂದು ರೌಂಡ್. ಅಮ್ಮನೂ ಬರತ್ತಾಳ. ಅಮ್ಮ ಹಾಯ್
ಹಾಯ್ ಮಾಡ್, ಹಾಯ್ ಮಾಡ್, ಹಾಯ್ ಮಮ್ಮ, ಹಾಯ್ ಮಾಡ್.
ಅಮ್ಮ ಹಿಂಗೆ ರೆಡಿ ಆಗ್ಯಾರ ನೋಡ್ರಿ. ಕಂಫರ್ಟೇಬಲ್ ವೇರ್ ಹಾಕ್ಕೊಂಡೀವಿ, ಕುರ್ತಾ ಮತ್ತು ಕಂಫರ್ಟೇಬಲ್ ಹಾಕ್ಕೊಂಡೀವಿ ಒಟ್ಟು. ಬರ್ರಿ ಹಂಗೆ ನಿಮ್ಮನ್ನೂ ಕರ್ಕೊಂಡು ಹೋಗ್ತೀನಿ. ನಾನು ಪವನ ಸಿಸ್ಟ್ ಆಟ ಆಡೀವಿ, ನಮ್ಮ ಓಲ್ಡ್ ಮೆಮರೀಸ್ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬರ್ರಿ ಹೋಗೋಣ ಹಂಗೆ. ಅಮ್ಮ ಹಿಂಗೆ ರೆಡಿ ಆಗ್ಯಾಳ ನೋಡ್ರಿ. ಆಕಿಗೊಂದು ಜೀನ್ಸ್ ಮತ್ತು ಟಿ ಶರ್ಟ್ ಹಾಕ್ಬಿಟ್ಟೀನಿ, ಕಂಫರ್ಟೇಬಲ್ ಆಗಿರಲಿ ಅಂತಂದು. ಇವ್ರು ಆ್ಯಕ್ಚುಲಿ ಬರಾತಿಲ್ಲ, ಆಮೇಲೆ ಅಪ್ಪಾಜಿನೂ ಬರಾತಿಲ್ಲ ನೋಡ್ರಿ. ಬಿಸಿ ಇದಾರೆ ಈಗ ಇವರಿಬ್ರು, ಅದಕ್ಕೆ ಇಬ್ರು ಬರಾತಿಲ್ಲ. ನಾವಷ್ಟೇ ಹೊಂಟೀವಿ, ಎಂಜಾಯ್ ಮಾಡ್ಕೊಂಡು ಬರ್ತೀವಿ. ಇವಾಗ ಇವರು ನನ್ನ ಡ್ರಾಪ್ ಮಾಡಿ ಊರ ಕಡೆ ಹೊಂಟ್ರು ನೋಡ್ರಿ. ಹೋಗಿ ಬರ್ರಿ ಹಂಗಾರ. Bye, miss you, bye, tata, bye. ನಾವು ಇವಾಗ ಈ ಗಾಡಿ ಒಳಗೆ ಟ್ರಾವೆಲ್ ಮಾಡತ್ತೀವಿ ನೋಡ್ರಿ.
ಹಿಂದ್ ಗಾಡಿ ಮಲ್ಲು.
ಇದು ಪವನ್ ನನ್ನ ಫ್ರೆಂಡಿಂದ. ಹೋಗ್ಬರ ನಾರೀಪ, ಎಂಜಾಯ್ ಮಾಡ್ರಿ ಇವತ್ತು, ಎಂಜಾಯ್.
ಎಲ್ಲ ಮಾಡ್ತಿರ್ತವ.
ಬಾಯ್ ಮಾಡಿ ತಾತಾಗಮ್ಮ. ಫ್ಲ್ಯಾಂಕಿಶ್ ಕೊಟ್ಬಿಡು ಒಂದ. ಫ್ಲ್ಯಾಂಕಿಶ್ ಹೆಂಗ?
ಬರೋ ಮಟ ಇಟ್ಕೋರಿ ಅಜ್ಜ ಕೃಷ್ಣ, ತಗೋರಿ ಅಜ್ಜ, ತಗೋರಿ ಅಜ್ಜ.
ಹ್ಞೂ
ನೋಡ್ರಿ ಇಲ್ಲಿ ಎಷ್ಟು ಕೊಡ್ತಾವ ನೋಡ್ರಿ.
ಇವಾಗ ಬ್ರೇಕ್ಫಾಸ್ಟಿಗೆ ಬಂದೆ ನೋಡ್ರಿ, ಟಿಫಿನ್ ಮಾಡ್ಕೊಂಡು ಹೋದ್ರ ಆತ ಅಂತಂದು. ಇವಾಗ time eight thirty nine o'clock ಆಗಿ ಬಂದೈತಿ. ಇವಾಗ ಟಿಫಿನ್ ಮಾಡ್ಕೊಂಡು ಮುಂದೆ ಜರ್ನಿ ಸ್ಟಾರ್ಟ್ ಮಾಡ್ತೀವಿ. ಇವಾಗ ವೆಂಕಟೇಶ್ ಹೋಟೆಲಿಗೆ ಬಂದೀವಿ ನರ್ಗುಂದಾಗ. ನೀವು ಇಲ್ಲೇ ಟ್ರೈ ಮಾಡ್ಬೋದು, ಟಿಫಿನ್ ಅಂತೂ ಮಸ್ತ್ ಸಿಗ್ತೈತಿ.
ಗುಂಡ ಪುರಿ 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 ಬಂತ್ ನೋಡ್ರಿ, ಪುರಿ
ಅಮ್ಮ ಇಡ್ಲಿ ತಗೊಂಡಾಳ.
ನೋಡ.
ಟಿಫಿನ್ ಮಾಡಿದ್ವಿ ನೋಡ್ರಿ. ಹೆಂಗಿತ್ತಮ್ಮ ಟಿಫಿನ್? ಪುರಿ ಮಸ್ತ್ ಟ್ರೈ ಮಾಡ್ರಿ, ಪುರಿ ಅಂತೂ ಮಸ್ತ್ ಇರುತ್ತೆ ಇಲ್ಲಿ. ಹ್ಮ್ ಎಲ್ಲ ಟಿಫಿನ್ ಮಸ್ತ್ ಮಾಡ್ಕೊಂಡು ಒಂದ್ ಮಸ್ತ್ ಸ್ಟ್ರಾಂಗ್ ಟೀ ಕುಡಿದು ಇವಾಗ ಜರ್ನಿ ಸ್ಟಾರ್ಟ್ ಮಾಡ್ತೀವಿ. ಅಮ್ಮ ಟಿಫಿನ್ ಆಯ್ತಾ? ಮಮ್ಮ ಆಯ್ತಾ?
ಪುನಃ ಮಮ್ಮ ಆತ?
ಮಮ್ಮ
ಅಮ್ಮ ಆತ, ಮಮ್ಮ ಮಮ್ಮ ಆತ. ಇಲ್ಲೇ ಮಾಡು ಮಮ್ಮ ಹೆಂಗ?
ಮಮ್ಮ ಹೆಂಗ್ ಮಾಡುದು?
ಮಮ್ಮ
ಹ್ಮ್ ಹಂಗ ನಮ್ಮಮ್ಮ.
ಅವನು.
ಇವಾಗ ಬದಾಮಿಗೆ ಬಂದ್ವಿ ನೋಡ್ರಿ. ಬದಾಮಿ ಒಳಗಂತೂ ಗುಡ್ಡ ಅದೆಲ್ಲ ಎಷ್ಟು ಮಸ್ತ್ ಅದಾವು, ನೇಚರ್ ಮಸ್ತ್ ಐತಿ. ಅದ್ರಾಗೂ ಮಳಿ ಬರಾಕತೈತ್, ಇನ್ನೂ ಮಜಾ ಬರಾಕತೈತಿ ನೋಡ್ರಿ. ಇವಾಗ ಇಲ್ಲಿ ಸಾಯಿಬಾಬಾ ಟೆಂಪಲಿಗೆ ಬಂದ್ವಿ ನೋಡ್ರಿ. ಪಟ್ಟದಕಲ್ ಆದ್ಮೇಲೆ ಕಾಟಾಪುರ್ ಅಂತ ಬರುತ್ತೆ ನೋಡ್ರಿ, ಅಲ್ಲಿ ಸಾಯಿಬಾಬಾ ಮಂದಿರ ಇದೆ. ಈಗ ಇಲ್ಲಿಂದ ದರ್ಶನ ತಗೊಂಡು ಮುಂದೆ ಜರ್ನಿ ಸ್ಟಾರ್ಟ್ ಮಾಡ್ತೀವಿ. ಮತ್ತೆ ಎಲ್ಲರೂ ಮಕ ನೋಡ್ಬಿಟ್ರಿ ಈಗ ಹೆಂಗ ಹೆಂಗ ಅಂತ ಜರ್ನಿ ಒಳಗ. ಮಾವ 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 ಎಲ್ಲದನ್ ಮಾಮ ಎಲ್ಲದ ನಮ್ಮ ಈಕಿ ಮಕ್ಕೊಂಡಿದ್ಲು ನೋಡ್ರಿ ಅಮ್ಮ. ಈಗ ಇವಾಗ ಜಸ್ಟ್ ಎದ್ದಾಳ ಅಲ್ರಿ. ಕಾಟಾಪುರ್ ಪಟ್ಟದಕಲ್ ನೋಡ್ರಿ ಇದು, ಶಿರ್ಡಿ ಸಾಯಿಬಾಬಾ ಮಂದಿರ. ಹ್ಮ್ ಹೋಗ್ ಜಿಜ್ಜಿ ಮಾಡ, ಶಂಬ ಮಾಡ. ಅವ್ವ. ಇವಾಗ ಕಾಟಾಪುರ್ ಸಾಯಿಬಾಬಾನ ದರ್ಶನ ಮಾಡ್ಕೊಂಡ್ವಿ ನೋಡ್ರಿ. ಮಸ್ತ್ ದರ್ಶನ ಆತು, ಜಾಸ್ತಿ ಏನ್ ಗದ್ಲಿರ್ಲಿಲ್ಲ. ಆದ್ರ ಸಾಯಿಬಾಬಾ ಅಂತ ನೋಡಿ ರೆಡಿ ಮಾಡ್ಯಾರ, ಎಷ್ಟು ಮನ್ಸಿಗೆ ನೆಮ್ಮದಿ ಆಯ್ತ. ಇವಾಗ ಎಲ್ರು ದರ್ಶನ ತಗೊಂಡು ಇಲ್ಲಿ ಒಂದ್ ಸ್ವಲ್ಪ ಹೊತ್ತು ಕುಂತು ಹೋದ್ರಾಯ್ತಂತ ಇಲ್ಲಿ ಕುಂತಿದ್ವಿ ನೋಡ್ರಿ. ಅಮ್ಮ ಹುಡುಗರೆಲ್ಲ ನೋಡ ಆಟ ಆಡಕತ್ತಾರ ಹಂಗ, ಬಟ್ ಆಕಿ ನಿದ್ದಾಗ ಇನ್ನೂ ಆಕ್ಟಿವ್ ಆಗಿಲ್ಲ ನೋಡ್ರಿ.
ಗುಡಿಜಿ ಗಂಡಿಜಿ
ರಜೆ ಹೇಳ್ತಾರಂತ ಮಸ್ತ್ ಐತ್ ಬಿಡ ಇದು.
ಹ್ಞೂ ತೆಗಿಯ.
ಹ್ಞೂ ಏನು ಬಂತ?
ಏನು ಬಂತು?
Six six three.
Six six three ರೀ.
ಹ್ಞೂ ಸರಿ ತೆಗಿತೀನಿ.
ಸರಿ, ಹಂಗೆ ಹಿಡ್ಕೊಂಡು ತಡಿ ನಾನು.
ಹಾಂ, ಆರುನೂರ ಅರವತ್ತ್ಮೂರು ಅವ್ರು ಹೇಳಿ.
ಸಿಕ್ಸ್ ಸಿಕ್ಸ್ ಕನ್ನಡ ಸಂಖ್ಯೆಗಳದ ನೋಡಿ.
ಹ್ಞೂ ಈಗ ನಿಂಗೆ ಬಂದ ಕನ್ನಡ ಸಂಖ್ಯೆನಾ ಅದು?
ಇಲ್ಲ, ಇಂಗ್ಲೀಷ್ ಒಳಗೆ ಬರ್ತದೆ.
ಆರುನೂರ ನಲ್ವತ್ತು. ಹಾಂ, ತೆಗಿ, ಇನ್ನೂ ತೆಗಿ.
ಆರುನೂರ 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 ಅರವತ್ತ್ಮೂರು.
ಹಾಂ, ಮ್ಯಾಗ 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 ಅಲ್ಲೇ ಆಯ್ತು.
ಇದು ಇದೆ ಅರವತ್ತ್ಮೂರು.
ಸ್ವಪ್ನ ಬೀಳುತ್ತದೆ, ಅದರ ಅನುಸಾರ ನಡೆಯಿರಿ ಅನುಸಾರ ನಡೆಯಿರಿ ನಿಮ್ಮ ಕಷ್ಟ ಮುಗಿದಿದೆ.
ಮುಗಿದಿದೆ.
ಅಂದ್ರೆ
ಸ್ವಪ್ನ ಬೀಳ್
ಎಲ್ಲ ಒಳ್ಳೇದಾಗತ್ತ ಇನ್ನ ಅಂತ.
ಸ್ವಪ್ನ ಬೀಳುತ್ತದೆ, ಅದರ ಅನುಸಾರ ನಡೆಯಿರಿ.
ಸ್ವಪ್ನ ಬೀಳುತ್ತದೆ, ಅದರ ಅನುಸಾರ ನಡೆಯಿರಿ, ಈಗ ನಿಮ್ಮ ಕಷ್ಟ ಮುಗಿದಿದೆ.
ಹಾಂ, ಹ್ಞೂ ಅಪ್ಪ ಫೋನ್ ಹಚ್ಚಾರ ನೋಡಪ್ಪ.
ಈಗ ಇಲ್ಲಿ ಒಂದು ಇಷ್ಟು ಹಿಂಗೆ ಕಾಯಿನ್ಸ್ ಇರ್ತಾವೆ ನೋಡ್ರಿ, ಇಲ್ಲೇ ಬುಕ್ಸ್ ಇರ್ತಾವೆ. ನಮಗೇನ್ರಿ ನಾವು ಬೇಡ್ಕೊಂಡು ಇಲ್ಲೊಂದು ಕಾಯಿನ್ ತಕ್ಕೊಂಡು ಅದರ ನಂಬರ್ ಇಲ್ಲಿ ನೋಡಿ ನಾವು ಏನು ಬೇಡ್ಕೊಂಡಿರ್ತೀವಿ ಅದಾಗುತ್ತೆ ಇಲ್ಲ ಅಂತ ನೋಡೋದು. ಕಣ್ ನೋಡ್ಬೇಡ ಅನ್ಷಾ,
ಹ್ಞೂ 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 ಹ್ಞೂ
ಅಂದಾಜು ತೆಗಿಬೇಕು.
ಆರುನೂರ ಅರವತ್ತ್ಮೂರು ಅರವತ್ತೊಂಬತ್ತು.
ಹ್ಞೂ ತೆಗಿ
ಆರುನೂರ ಅರವತ್ತೊಂಬತ್ತು ಇದ್ರಾಗ ತೆಗಿ.
ತೆಗಿ, ಇದ್ರಾಗ ತೆಗಿ. ಹ್ಞೂ, ಇದ್ರಾಗ ತೆಗಿ ತೆಗಿ.
ಇವಾಗ ಸಿಕ್ಸ್ ಸಿಕ್ಸ್ ನೈನ್ ಬಂದೈತೆ ನೋಡ್ರಿ. ಇವಾಗ ಈ ಬುಕ್ನ ನೋಡತ್ತಾಳ ಅನುಷಾ.
ಸಿಕ್ಸ್ ಸಿಕ್ಸ್ ನೈನ್ ನೈನ್ ಇಲ್ಲಿ ಏಳು.
ಇಲ್ಲ ಇಲ್ಲ six six nine six nine nine ಇದು
ಹ್ಞೂ ಓ ಸಾರಿ, ಸಿಕ್ಸ್
ಏ, ಸಿಕ್ಸ್ ಸಿಕ್ಸ್ ನೈನ್. ಹ್ಞೂ, ತೆಗಿ ತೆಗಿ, ಇಲ್ಲ ಇನ್ನೂ ತೆಗಿ.
ಇಲ್ಲೇ ಇರುತ್ತೆ.
ಹಾಂ, ಅಲ್ಲಿ ಐತೆ ನೋಡಿ. ಸಿಕ್ಸ್ ಸಿಕ್ಸ್ ಏಟ್
ಹಾಂ, ಇದೆ ಇದೆ.
ಹಾಂ. ಶ್ರೀ ಸಾಯಿ ಪರೀಕ್ಷೆ ಏನು ಮಾಡುತ್ತಾರೆಯೋ ಶ್ರದ್ಧೆ ಮತ್ತು ಭಕ್ತಿಯಿಂದ ನಡೆದುಕೊಳ್ಳಿ.
ಎಲ್ಲವೂ ಸರಿಯಾಗಿ.
ಎಲ್ಲವೂ ಸರಿಯಾಗೇ ಆಗುತ್ತದೆ. ಹ್ಞೂ
ಏನಂತ? ಶ್ರೀ ಸಾಯಿ ಶ್ರೀ ಸಾಯಿ ಪರೀಕ್ಷೆ ಏನು ಮಾಡುತ್ತೀರಿ?
ಶ್ರೀ ಸಾಯಿ ಅಂತದು.
ಅವನ ಬೇಡ್ಕೊಳಕತ್ತ ನೋಡ್ರಿ. ಏನದ ಮೇಲೆ?
Four eight seven four eight
ಏ, ಅದು ಬೇಡ, ತೆಗಿ ತೆಗಿ.
ಫೋರ್ ಏಟ್ ಸೆವೆನ್ ಇಲ್ಲ, ಹೌದು.
four eight seven.
ಹ್ಞೂ
ಹಾಂ, ಇದು ಶ್ರೀ ಸಾಯಿ ಬಾಬಾರವರ ಹೆಸರಿನ ಮೇಲೆ ಹಾಲು ದಾನ ಮಾಡಿ, ಯಾವ ಪ್ರಸಂಗ ಬಂದರೂ ಪಾರವಾಗರು ಯಶಸ್ಸು ಸಿಗುತ್ತದೆ.
ಹೆಸರಿನ ಮೇಲೆ ಹಾಲು ದಾನ ಮಾಡಿ, ಯಾವ ಪ್ರಸಂಗ ಬಂದರೂ ಪಾರಾಗುವಿರಿ, ಯಶಸ್ಸು ಸಿಗುತ್ತದೆ.
ಹ್ಞೂ
ಅದ್ರಾಗ
ಹಾಂ, ಬರ್ರಿ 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 ಅಮ್ಮ, ಓಡಿ ಬಾ ಓಡಿ ಬಾ ಓಡಿ ಬಾ ಚಿನ್ನಿ.
ಓಡ್ ಬರ್ರಿ ಓಡ್ ಬರ್ರಿ ಓಡ್ ಬರ್ರಿ ಓಡ್ ಬರ್ರಿ. ಅಚ್ಚಿ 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 ಅಚ್ಚಿ.
ಬಂಗಾರ ಚಿನ್ನಿ, ಶಂಬ ಮಾಡು. ತೆಗಿರಿ.
ಅಮ್ಮನ ಬಾಟಲ್ ಮರೆತು ಬಂದಿದ್ದೆ ನೋಡ್ರಿ. ಈಗ ದೊಡ್ಡ ಬಾಟಲ್ ಐತಿ ಎರಡು ಲೀಟ್ರಿಂದ. ಅದ್ರಲ್ಲೇನೋ ಸಾಹಸ ಮಾಡಿ ಅತ್ತಿ ಮಾವ ಇಬ್ರು ಕುಡ್ಸಾತಾರ ಆಕಿಗೆ.
ಸಾಕ ಹಾಕ್ ಬುಚ್ಚ ಹಾಕ್.
ಸಾಕು ಬರೀ ಬೂಚ್ ಹಾಕು.
ಲಘು ಬಂದಿತ್ರ ಇಲ್ಲಿ ಸಿದ್ದನ ಕೊಳ, ಇಲ್ಲಿ ಸಣ್ಣ ಪುಟ್ಟ ನೋಡ್ಕೊಂಡು ಹೋತ.
ಹೇಳ. ಇವಾಗ ಅಮೀನಗಡ ಬಂದ್ವಿ ನೋಡ್ರಿ.
ಅಂಗಡಿ.
ಅಲ್ಲಿ ಗುಡ್ಡದಾಗ ಏನ್ ಗುಡಿ ಕಾಣತೈತಲ್ಲ, ಇದು ಆಂಜನೇಯನ ಗುಡಿ ನೋಡ್ರಿ. ಆ ಗುಡಿ ಕಾಣಕತ್ರ ಅಮೀನಗಡ ಬಂತಂತ ಅರ್ಥ. ವೆದರ್ ಮಸ್ತ್ ಐತ್ ನೋಡ್ರಿ. ಟ್ರಾವೆಲಿಂಗ್ ಜರ್ನಿ ಒಟ್ಟ ಬ್ಯಾಸರ ಆಗ್ಲಿಲ್ಲ ನಮ್ಗ.
ನಾನು ಗಂಟೆ ತಮ್ಮ ಹೋಗ್ಬ ಅಂದೆ. ಇಲ್ಲ ಇಲ್ಲ, ಹಾಂ, ಅಲ್ಲಿ
ಏ ಕೈ ಮಾಡಿ ಹೇಳ ಹೋಗೋನು.
ಅಮೀನಗಡ ಏನ್ ಫೇಮಸ್ ಅಪ್ಪ ಅಂದ್ರೆ ಕರ್ದಂಟ್ ನೋಡ್ರಿ. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರ್ತೈತಿ, ಕೆಲವೊಂದಿಷ್ಟು ಜನಕ್ಕೆ ಗೊತ್ತಿರಂಗಿಲ್ಲ.
ಬಾಯ್, ತಾತ ಬರ್ತಾನ ಬಾಯ್.
ಫೇಮಸ್ ಕರ್ದಂಟು.
ಒಂದ ಇಲ್ಲ ನಾನು ಹ್ಞೂ
ಇದು ನಮ್ ತಾತಾರ ಅಂಗಡಿ ನೋಡ್ರಿ, ದಲಾಲಿ ಅಂಗಡಿ ಇದು.
ಬಿಡು ಬಿಡು ಬಿಡ ಪವನ್.
ನಾವೀಗ ಮನೆಗೆ ಹೋಗ್ತೀವಿ, ಬಟ್ ಹುಣಗುಂದ್ಕ ಹೋಗೋದೈತ್ ನಾವು. ಇಲ್ಲಿ ಫಸ್ಟ್ ಹುಣಗುಂದ್ಕ ಹೋಗಿ ಆಮೇಲೆ ಬಂದು ಇಲ್ಲಿ ಮನೆಗೆ ಹೋಗ್ತೀವಿ.
ಸಂತೆ ನೋಡಿ ನೋಡ್ಲಿ, ಮಸ್ತ್ ಸಂತೆ.
ಸಂತೆ
ಹಾಂ,
ಇವತ್ತ ರವಿವಾರ ಸಂತೆ ನೋಡ್ರಿ.
ಮಸ್ತ್ ಇರ್ದ, ಕೈಪಲ್ಲೆ ಮಸ್ತ್ ಇರ್ದ.
ಏ ಹಣ್ಣು ನೋಡಿ ಫಂಕ್ಷನ್ ಅನ್ನಲ್ಲ
ಇವ್ರೂರ್ ನೋಡ್ರಿ ಫುಲ್ ಈಗ ಹವಾದಾಗ ಅದಾರ ಅಮ್ಮ.
ಇಲ್ಲ.
ಟವರ್ ಟವರ್ ಇರಕತ್ತಾರ ನಮ್ಮೂರ್ ಹಂಗ ಹಿಂಗ ಅಂತಂದ.
ಬಂಗಾರಿ.
ಹುಡುಗಿ ಅಂಗಡಿ ಐತಲ್ಲ ಇಲ್ಲಿ, ಒಬ್ಬ ಅಜ್ಜಿದ್ಲೆ ಅವರ ಅವರ ಅಜ್ಜ
ಹ್ಮ್ ಹ್ಮ್
ಪವನ ಅವನ್ ಸ್ಟೋರಿ ಹೇಳಕತ್ತಾನ.
ಅವಾಗಿನ ರೋಡಾಗ ಆಜಿತ್ತ, ರೋಡಾಗ ಆಜ
ಹ್ಮ್
ಇದ್ರದ್ದು ಮ್ಯಾಗ್ನೆ ಮ್ಯಾಗ್ನೆ ಸಿಗ್ತಾರೆ ಇಲ್ಲಿ. ಲಾರಿ ಹಿಂಗೆ ಹಾವು ಕಲ್ಲು ಹಂಗು ಹಂಗ ಬಡದ್ಬಿಟ್ಟಿತ್ತು ಕಣ್ಣಿಗೆ.
ಹ್ಮ್
ಹಾಂ, ಸಾತ್ಬಿಟ್ಟಿದ್ದ.
ಸತ್ ಬಿಡಿದ್ನಾ?
ಇಲ್ಲ, ಖಾರ ಸ್ವೀಟ್ ತಗೊಂಬ.
ಇಲ್ಲಿ ಇವಾಗ ಸ್ವೀಟ್ ಖಾರ ತಗೊಳಕತ್ತಾರ ನೋಡ್ರಿ. ಇವಾಗ ಅಮೀನಗಡ ಮನೆಗೆ ಆಮೇಲೆ ಹೋಗ್ತೀವ್ರಿ. ಈಗ ಫಸ್ಟ್ ಅಮ್ಮ ಅವ್ರ ಸ್ವಾದ್ರತ್ತಿ ಊರಿಗೆ ಹೊಂಟಿವಿ ಹುನಗುಂದಕ್ಕ. ಆ ಸ್ವಲ್ಪ ಅಜ್ಜಿನ ನೋಡ್ಕೊಂಡ್ ಬಂದಾತ, ಮಾತಾಡ್ಸ್ಕೊಂಡ್ ಬಂದ್ರಾತಂತಂದ ಇವಾಗ ಸ್ವೀಟ್ ಖಾರ ತರಕ್ ಹೋಗ್ಯಾರ. ಅಲ್ಲಿ ಮುಗಿಸ್ಕೊಂಡು ಆಮೇಲೆ ಅಮ್ಮಿನಗಡಕ್ಕ ಬರ್ತೀವಿ ಹೊಳ್ಳಿ. ಪವನ್ ಅಲ್ಲಿ ಗಾಡಿ ನಿಲ್ಸಕ್ ಹೋದ್ ನೋಡ್ರಿ. ಇವಾಗ ನಾವು ಮನೆಗೆ ಹೋಗ್ತೀವಿ. ಇವಾಗ ಬಂದ್ವಿ ನೋಡ್ರಿ. ಇದೇ ಅಜ್ಜಿ ಮನೆ. ಚಲೋ ಹಿಡ್ಕಾಕಿನ. ನಾ ವಿಡಿಯೋ ತೊಳತ್ತೀನಿ. ಮತ್ತ ಏನ್ ಮಾಡತ್ತೀರಿ? ಚುಮ್ಮರಿ ಮಾಡತ್ತಾರ ನೋಡ್ರಿ. ಬ್ಯಾಡ ಅಂದ್ರು ನಾವ್ ಇವಾಗ ಟಿಫಿನ್ ಮಾಡ್ಕೊಂಬಂದ್ರು ಚುಮ್ಮರಿ ಮಾಡತ್ತಾರ. ನಾನು ವಿಡಿಯೋ ನೋಡ್ತೀರೇನಿಲ್ಲ? ನೋಡ್ತೀರಾ? ನಮ್ಮ ವ್ಲಾಗ್ಸ್ ಎಲ್ಲ ನೋಡ್ತಾರಂತ ನೋಡ್ರಿ ಇವ್ರು. ಅಂಟಿ, ನಂಗೆ ಅಂಟಿ ಆಗ್ಬೇಕು.
ಇದು ರೊಟ್ಟಿ ಮಿಷನ್ ನೋಡ್ರಿ. ಅಜ್ಜಿಯವರು ರೊಟ್ಟಿ ಮಾಡ್ತಾರ, ರೊಟ್ಟಿ ಮಾಡ್ಕೊಡ್ತಾರ. ರೊಟ್ಟಿ, ಶಾವ್ಗೆ, ಇದು ಸಂಡ್ಗಿ ಹಪ್ಪಳ ಮಾಡ್ತಿದ್ರಲ್ಲ, ಅದನ್ನು ಮಾಡ್ತೀರಾ? ಈಗಿಲ್ಲ, ಬ್ಯಾಸ್ಗೆ ಟೈಮ್ನಾಗ ಬಿಸಿಲಿದ್ದಾಗ. ಹಾಂ, ಇವಾಗ ಅಂಟಿ ನಾಷ್ಟ ತೊಗೊಂಬಂದಾರ ನೋಡ್ರಿ.
ಅಲ್ಲಿ ಹೋಗಿ ಬಿಡು.
ತೊಯ್ಸಿ ಚುಮ್ಮರಿ, ಕರ್ಚಿಕಾಯಿ, ಚಟ್ನಿ ಪುಡಿ, ಮ್ಯಾಲೆ ಸೇವಕ ಚಾ ತಂದ್ರ ನೋಡ್ರಿ. ಬಿಸಿ ಬಿಸಿ ಚಾಯ್ ಕುಡಿಯನ್ ಬರ್ರಿ. ಮಸ್ತ್ ಆಗಿತ್ರಿ ಟಿಫಿನ್ ಎಲ್ಲ ಅಂಟಿ. ಇವಾಗ ಹೊರಡೋ ಟೈಮ್ ಬಂತು ನೋಡ್ರಿ. ಆಂಟಿ ಇವಾಗ ಎಲ್ರಿಗೂ ಕುಂಕುಮ ಕೊಡತ್ತಿದ್ರ. ಫ್ಯಾಮ್ಲಿ ಜೊತೆ ಒಂದು ಒಳ್ಳೆ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡಿದ್ವಿ ನೋಡ್ರಿ, ಖುಷಿ ಆತು ಇವತ್ತು.
ಅಯ್ಯೋ, ಅಲ್ಲ ಕಾಲ್ ಇಲ್ಲೇ ಬಿಟ್ಟು ಹೋಗಂಗಿಲ್ಲ ಒಯ್ಯಕಂತ.
ಟಾಟಾ ಮಾಡ್ಬಿಡ್ರಿ ಎಲ್ಲಾರು. ಬಾಯ್. ಬರ್ರಿ ಊರಿಗೆ, ನಮ್ಮ ಊರಿಗೆ ಬರ್ರಿ.
ಹಾ ಹಾ ನೀವು
ಮತ್ತೆ ಅಜ್ಜಿ
ಹಾ ಹೋರ ಬರ್ದಿ ತಗೋ ಮಂಜುಳ. ಹ್ಮ್ ಹ್ಮ್
ಕುಂಟುಟ್ಲೆ ಹೋರಿ ಅಲ್ಲಿಂದ.
ಹಾ ರೀ, ಬಾಯ್.
ಹನುಮಪ್ಪನ ಗುಡಿಗೆ ಹೋಗಿದ್ವಿ ನಾವು ನಾವು ಸಣ್ಣರಿದ್ದ ಶನಿವಾರಕ್ಕೊಮ್ಮೆ. ಗೆಳತಿಯರು ನಾವು ಚುಮ್ಮರಿ ಡಾನಿ
ಯವ್ವ, ಅವತ್ತು ಹತ್ತೂರಾಗ
ಬಜ್ಜಿ
ತಗೊಂಡೋಗಿದ್ವಿ.
ಅವಾಗ ಅಭ್ಯಾ ಅದೆಲ್ಲ ತಗೊಂಬಂದ್ರಲ್ಲ ಅವತ್ತು ನಾವು ಹತ್ತುವಾಗ
ಪಾಪ ಅವತ್ತು ನೋಡಿದ್ರೆ ತಗೊಂಬಂದ್ರಲ್ಲ.
ಬಜ್ಜಿ ಗಿಜ್ಜಿ. ಇವಾಗ ಅಮ್ಮಿಂಗಡಕ್ಕೆ ಬಂದ್ವಿ ನೋಡ್ರಿ. ಇಲ್ಲಂತೂ ಸಿಕ್ಕಾಪಟ್ಟೆ ಮೆಮೊರೀಸ್ ಅದಾವು. ನಾವು ಸಣ್ಣರಿದ್ದಾಗೆಲ್ಲ ಇದೇ ಏರಿಯಾದಾಗಿದ್ರೆ, ಆಮೇಲೆ ಮನೆ ಚೇಂಜ್ ಮಾಡಿದ್ರೆ.
ಇಲ್ಲ,
ಇಲ್ಲೇ ಡೋನಟ್ ಅವೆಲ್ಲ, ಬ್ರೆಡ್ ಅವೆಲ್ಲ, ಟೋಸ್ಟು ತಯಾರು ಮಾಡ್ತಿದ್ರು ನೋಡ್ರಿ. ಇಲ್ಲಂತೂ ಸಿಕ್ಕಾಪಟ್ಟೆ ಮೆಮೊರಿ ಐತಿ. ದೊಡ್ಡ ಕಟ್ಟಿತ್ತು, ಇಲ್ಲೇ ಆಟ ಆಡಕ್ಕೆ ಬರ್ತಿದ್ವಿ.
ಬೇವಿನ ಗಿಡ ಐತ.
ಒಂದು ರೂಪಾಯಿಗೆ ಒಂದು ಡೋನಟ್ಟು, ಆಮೇಲೆ ಟೋಸ್ಟು ಎಲ್ಲ ಸಿಗ್ತಿದ್ವು. ಇಲ್ಲಿ ತಗೊಂಡು ಆಟ ಆಡೋದು, ಓಡಾಡೋದು ಚೆಕ್ ಮಾಡ್ತಿದ್ವಿ. ಇದೆ ನೋಡ್ರಿ ನಮ್ಮ ತಾತ ಅವ್ರ ಮನೆ. ಹಾಯ್ ಅಕ್ಕ.
ಅವ್ರು ಉಂಡು ಹೋಗಂತ ಅವರು ನಿಂತಿದ್ರು.
ಈಕಿ ನಮ್ಮ ಮಾಮನ ಹೆಂಡತಿ ನೋಡ್ರಿ, ಸಣ್ಣ ಮಾಮನ ಹೆಂಡತಿ. ಈಕಿ ನನ್ನ ವಿಡಿಯೋ ಎಲ್ಲ ನೋಡ್ತಾಳ. ನಮ್ಮ ರಾಜ ನೋಡ್ರಿ, ನಮ್ಮ ಮಾಮನ ಮಗ ಇವ. ಹಾಯ್ ಮಾಡ್ರಜ.
ಹಾಯ್.
ಚಿನ್ನಿ ಬಾ. ನಮ್ಮ ಮಾಮನ ಮಗಳು ನೋಡ್ರಿ ಚಿನ್ನಿ.
ಚಂದ ತೆಗ್ದಾಳ,
ಈಕಿ ಪೇಂಟಿಂಗ್ ಎಕ್ಸ್ಪರ್ಟ್ ನೋಡ್ರಿ ಈಕಿ, ಎಷ್ಟು ಮಸ್ತ್ ತೆಗ್ದಾಳ.
ಮಸ್ತ್ ತೆಗ್ದಾಳ.
ಮಾಮ್ಸ್ ಕಿಚನ್ ಅಂತಂದು ಈಗ ಎರಡು ತಿಂಗಳ ಸೂಟಿ ಒಳಗೆ ಬರೋ ಇದನ್ನ ಮಾಡ್ಯಾಳ ಈಕಿ.
ಮಾಮ್ಸ್ ಕಿಚನ್.
ಇವಾಗ ಅಮ್ಮಿಂಗಡಕ್ ಬಂದೀವಿ ನೋಡ್ರಿ. ಈಗ ಊಟ ಎಲ್ಲ ಅಡ್ಗೆ ಎಲ್ಲ ರೆಡಿ ಮಾಡ್ಯಾಳ ಅಕ್ಕ.
ನಿಮ್ ಚಡ್ಡಿ ಈ ಕಡೆ ಬಾ.
ಏನೇನ್ ಸ್ಪೆಷಲ್ ಮಾಡ್ಯಾಳ ಅಂತಂದು ನೋಡೋನು. ಈಗ ಹಪ್ಪಳ ಅದೇ ಕರ್ಕೊಂಡ್ ಬರ್ತಾಳ ಅಂತ ನಾ ಅಷ್ಟೊತ್ತಿಗೆ ತಾಟ್ ಹಚ್ಬಿಡ್ತೀನಿ. ಬೆಂಡಿಕಾಯಿ ಪಲ್ಯ, ಶೀಕರ್ಣಿ, ಬ್ಯಾಳಿ ಸಾರು ಮಸ್ತ್ ಕಾಣತೈತೆ ನೋಡಿ ಬ್ಯಾಳಿ ಸಾರು. ಹ್ಮ್ ಆಮೇಲೆ ರೈಸು ಮೇನ್ ಇದು ಇದು ಏನಿದು ಹಿಟ್ಟಿನ ಹೋಳಿಗೆ. ಇವ್ರ ಅಮ್ಮಿನಗಡೆ ಕಡೆ ಫೇಮಸ್ ನೋಡ್ರಿ ಇವು ಹಿಟ್ಟಿನ ಹೋಳಿಗೆ. ಇದು ರೆಸಿಪಿ ತೋರಿಸ್ಬೇಕಂದ್ರೆ ಅಷ್ಟೊತ್ತಿಗೆ ಎಲ್ಲ ಮಾಡಿಟ್ಬಿಟ್ಟಾಳಕ್ಕಿ, ನಾವು ಬರೋದು ಲೇಟ್ ಆಗಿಬಿಡುತ್ತೆ. ಒಂದ್ಸಲಿ ನಾನು ಮಾಡಿ ತೋರಿಸ್ತೀನಿ. ಹ್ಞೂ ಬರ್ರಿ ಈಗ ಊಟಕ್ಕೆ ಹಚ್ತೀನಿ, ನೀವು ಬರ್ರಿ ಹಂಗೆ ಊಟಕ್ಕೆ. ಈಗ ಅಕ್ಕನ ಫೇಮಸ್ ಉಪ್ಪಿನಕಾಯಿ, ಮ್ಯಾಂಗೋ ಪಿಕಲ್, ಕಲ್ಲಾನ್ ಚಟ್ನಿ ನೋಡ್ರಿ, ಕೆಂಪು ಖಾರ, ನಮ್ಮ ಉತ್ತರ ಕರ್ನಾಟಕ ಫೇಮಸ್ ಕೆಂಪು ಖಾರ ನೋಡ್ರಿ. ಮಿಕ್ಸಿ ಹಾಕಿದ್ದೇನಕ್ಕ ಅರ್ದಿಯ ಮಿಕ್ಸರಿಗೆ ಎಲ್ಲ ಮಿಕ್ಸರ್ ಬಂದ್ಬಿಟ್ಟವ್ರಿ, ಅರಿಯೋದು ಗಿರಿಯೋದೆಲ್ಲ ಹೋಗ್ಬಿಟ್ಟೈತಿ ಈಗ. ನಮ್ಮ ಮಮ್ಮಿಯರ ಟೈಮ್ನಾಗೆಲ್ಲ ಇದ್ದು ಅರಿಯೋದು,
ಹ್ಮ್ ನಾವೆಲ್ಲ ಕಲ್ಲಾಗರಿ.
ಅಕ್ಕನೂ ಅರಿತಿದ್ಲಂತ ಈಗ ಬಿಟ್ಟ ಮತ್ತೆಲ್ಲ ಬ್ಯಾಸರಕ್ಕಾವಲ್ರಿ. ಹಚ್ಚತ್ತೀನಿ ನೋಡ್ರಿ, ಮಸ್ತ್ ಸಾಫ್ಟ್ ಅಕ್ಕ ಹೋಳ್ಗಿ. ಬರ್ರಿ ಊಟ ಮಾಡೋಣ ಎಲ್ಲಾರು. ಇವಾಗ ಶಿಕರ್ಣಿ ಮಾಡ್ಯಾರ ನೋಡ್ರಿ ಅಕ್ಕ, ಮಸ್ತ್ ಆಗೈತಿ. ಆಕ್ಚುಲಿ ಈಗ ಸೀಸನ್ ಅಂತೂ ಮುಗ್ದ ಬಿಡ್ತ ಮಾವಿನ ಹಣ್ಣು. ಇದು ಮೇ ಬಿ ಲಾಸ್ಟ್ ಶಿಕರ್ಣಿ ಆಗ್ಬೋದು ಇದು ಈ ವರ್ಷದ. ಮತ್ತ ಒಮ್ಮಕ್ಲೆ ನಾವು ನೆಕ್ಸ್ಟ್ ಇಯರ್ ನೋಡ್ರಿ ಶಿಕರ್ಣಿ ಮಾವಿನ ಹಣ್ಣೆಲ್ಲ ತಿನ್ನೋದು. ಅಮ್ಮಾಗ ಆಸೆ ಆಗಿತ್ತೆ ತಿನ್ಬೇಕು ಅಂತಂದ, ಅಮ್ಮನ ಸಂಬಂಧ ಬಂದಿದ್ ನೋಡ್ರಿ ಈಗ.
ಹಿಟ್ ನೋಡಿ ಸಿಕರ್ನಿ ತಿನ್ನಾಕ ತವ್ರ ಮನಿಗೆ.
ಹಾ ಇಟ್ಟೆ ಹಾ ತವ್ರ ಮನೆಗೆ ಬಂದಾರ. ಇವಾಗ ಟೇಸ್ಟ್ ಮಾಡತ್ತೀನಿ ನೋಡ್ರಿ ಹಿಟ್ಟಿನ ಹೋಳಿಗೆ ಮತ್ತ ಶಿಕರ್ಣಿ.
ಅಮ್ಮ, ಒಂದು ಗ್ಲಾಸ್ ತೊಂಬ.
ಹ್ಮ್ ಸೂಪರ್ ಆಗೈತಿ ನೋಡ್ರಿ, ನಿಜವಾಗ್ಲೂ ಸೂಪರ್ ಆಗೈತಿ. ಈಗ ಅಮ್ಮನ್ ಕೇಳೋಣ, ಯಾಕಂದ್ರ ಅಮ್ಮಾಗ ಆಸೆ ಆಗೈತಿ ತಿನ್ಬೇಕಂತ. ಅಮ್ಮ ಹೇಳಮ್ಮ,
ಹ್ಮ್ ಮಸ್ತಾಗಿ ಸೂಪರ್ ಆಗಿ.
ಇನ್ನೂ ತಿಂದಿಲ್ಲಮ್ಮ.
ತಿಂದ್ರೆ ಹೇಳಮ್ಮ, ಅಲ್ಲಿ ವಿಡಿಯೋ ಮಾಡತ್ತಾರ.
ನಿನ್ ನೋಡಿ ಸೂಪರ್ ಆಗಿ ಸೂಪರ್ ಆಗಿ.
ತಡಿ. ಹ್ಮ್ ಅಮ್ಮ ಹೆಂಗಾಗೈತಿ ಹೇಳಮ್ಮ?
ಇಲ್ಲಿ ನೋಡ್ರಿ, ಇಲ್ಲೇ ಅಮ್ಮ, ಇಲ್ಲಿ ನೋಡಿ. ಹ್ಮ್ ಮಸ್ತ್ ಆಗೈತಿ, ಸೂಪರ್.
ಸೂಪರ. ಅದ್ರ ಜೊತೆ ಮತ್ತೆ ಏನೇನ್ ತಿನ್ಬೋದು?
ಇದ್ರ ಜೊತೆ ಕೆಂಪು ಖಾರ ಎಣ್ಣೆ ಏನು ತಿನ್ಬೋದು, ಪಲ್ಯನೂ ತಿನ್ಬೋದು, ಮಸ್ತ್ ಆಕೈತಿ.
ಹ್ಮ್ ಈಗ ಊಟ ಮಾಡಿ ಆಮೇಲೆ ಸಿಗ್ತೀವಿ ಮತ್ತ. ಬಾಯ್. ಮಸ್ತ್ ಊಟ ಆದ್ ನೋಡ್ರಿ, ಸಿಕ್ಕಾಪಟ್ಟೆ ಇಷ್ಟ ಆತ. ಅಕ್ಕ ಮಸ್ತ್ ಟೇಸ್ಟಿ ಟೇಸ್ಟಿ ಅಡ್ಗೆ ಮಾಡಿದ್ಲು. ಇವಾಗ ಎಲೆ ಹಾಕೊಂಡ್ಬಿಡೋಣ. ನಾವು ಭರ್ಜರಿ ಊಟ ಮಾಡಿದಾಗ ಇದಿಲ್ಲ ಅಂದ್ರ ಇನ್ಕಂಪ್ಲೀಟ್ ಆಗ್ಬಿಡ್ತೈತಿ ಎಲ್ಲ. ಇವಾಗ ಎಲೆ ಹಾಕೊಳ್ಳೋಣ ನೋಡ್ರಿ.
ಇಲ್ಲ.
ಸರಿ ಮತ್ತೆ
ಫೋನ್ ಇಡು.
ಯಾವಾಗ್ಲೂ ಹೆಣ್ಮಕ್ಳು ಎರಡು ಎಲೆ ಹಾಕೋಬೇಕಂತ
ಯಾಕೆ ಜಪ್ತಾವ ಜಪ್ತಾವ ಯಾಕ?
ಅದು ದೊಡ್ಡವ್ರು ಹೇಳ್ತಾರ್ರಿ. ಪವನ್ ಕಾಡ್ಸತ್ತ ನೋಡ್ರಿ ಇಲ್ಲಿ, ಯಾಕ ಯಾಕ ಅಂತ ಅಡ್ಡ ಅಡ್ಡ ಬಾಯ್ ಮಾಡ್ತಾನ. ಇವಾಗ ಎರಡು ಎಲೆ ತಗೊಂಡಿನಿ. ಆಮೇಲೆ ಸುಣ್ಣ ಎಷ್ಟು ಬಾಯಿ ಕೆಂಪಾದ್ರೆ ಗಂಡ ಜಾಸ್ತಿ ಲವ್ ಮಾಡ್ತಾನಂತ್ರಿ. ಅದು ಬಾಯಿ ಕೆಂಪಾಗ್ಲಿಲ್ಲ ಅಂದ್ರೂ ಲವ್ ಮಾಡ್ತಾರ್ರಿ, ಆದ್ರೂ ಲವ್ ಮಾಡ್ತಾರ್ರಿ ನಮ್ಮ ಹಸ್ಬೆಂಡ್.
ಏ
ಪಾಪ ಅವ್ರಿಗೆ ಅಣ್ಣ ತಪ್ಪಾಗತ್ ಮತ್ತ. ಇವಾಗ ಒಂದ್ ಅಡಿಕೆ ಇಟ್ಕೋತೀನಿ. ಹ್ಮ್ ಇವಾಗ ಬಡೆ ಸೊಪ್ಪು. ಈ ಕಪ್ ಮಸ್ತ್ ಸಿಗ್ತಾವ ನೋಡ್ರಿ ಅಪ್ಪ.
ಹಾಕ.
ಬಾರ ಬಂಗಾರ. ಹ್ಮ್ ಹ್ಮ್ ಬಾರ ಚಿನ್ನಿ ಮಣ್ಣು ನೀನು, ಬಾರ ಬಂಗಾರ ಕೂಸೆ, ಬಾರ ಬೂ
ಹೊಡಿ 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 ಗುಂಡ. ಹ್ಮ್ ಹ್ಮ್.
ಬಾರ.
ಬಾ.
ಹಂಗಾರ ತಮ್ಮ ತಂಗಿ ಯಾರು ಬ್ಯಾ ಬಿಡವ. ನಮ್ಮ ಅಜ್ಜಿ ತಾತಾರ ಮನೆ ನೋಡ್ರಿ ಇದು ಅಮ್ಮಿನ ಕಡ್ದಾಗ ನಮ್ಮ ಮಮ್ಮಿಯವ್ರ ತವ್ರ ಮನೆ. ಇಲ್ಲೇ ಸಿಕ್ಕಾಪಟ್ಟೆ ಮೆಮ್ರೀಸ್ ನನಗಂತೂ. ಆಮೇಲೆ ಇಲ್ಲಿ ನನ್ನ ಅಜ್ಜಿ ನೆನಪುಗಳು ಭಾಳ ಅದಾವು, ನೆನೆಸ್ಕೊಂಡ್ರೆ ಎಮೋಷ್ನಲ್ ಆಕೈತಿ. ಬಟ್ ಹೋಗೋರು ಅಂತ ಹೋಗ್ಯಾರ, ಈಗೇನು ಮಾಡೋಕ್ಕಾಗಲ್ಲ. ಇಲ್ಲಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡೀವಿ. ಇನ್ನೂ ಇದು ಹಳೆ ಮನೆ ಇತ್ತು. ನಮ್ಮ ಕಸಿನ್ಸ್ ಎಲ್ಲ ಕೂಡಿದಾಗ ಅದೆಲ್ಲ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ವಿ ನಾವಂತೂ. ಬರ್ರಿ ಹಂಗೆ ಟೆರೆಸ್ ನೋಡಿ ತೋರಿಸ್ಕೊಂಬರ್ತೀನಿ. ಸಿ ಅಮ್ಮಿಂಗಡ ಫುಲ್ ಹೆಂಗೈತಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಆಸೆ ಐತೆ ನಂಗೆ. ಬರ್ರಿ ಹೋಗೋಣ.
ನೋಡ್ರಿ, ಇಲ್ಲೇ ಸೀದಾ ಗುಡ್ಡ ಕಾಣ್ತೈತಿ. ಏನ್ರ ಸ್ನ್ಯಾಕ್ಸ್ ಅದು ಮಾಡ್ಕೊಂಡು ಇಲ್ಲಿ ಬಂದ್ಬಿಡ್ತಿದ್ವಿ. ಅಕ್ಕ ಏನ್ರ ಚುಮ್ಮರಿ ಪಾನಿಪುರಿ ಇಂಥದ್ದೇನ್ರ ಮಾಡಿದಾಗ ಇಲ್ಲೇ ತೊಗೊಂಬಂದ್ಬಿಡ್ತಿದ್ವಿ. ಈ ನೇಚರಿಗೆ ಈ ವೆದರಿಗೆ ತಿನ್ನಾಕ ಮಜಾ ಅನಿಸ್ತಿತ್ತು. ಸಣ್ಣವ್ರಿದ್ದಾಗ ಖುಷಿ ರೀ ಏನೇ ಆಗ್ಲಿ. ದೊಡ್ಡವರಾದ್ಮೇಲೆ ಅದು ಮದುವೆ ಆಗಿಂದ ಎಲ್ಲ ಹೋಗ್ಬಿಡ್ತೈತದ, ಬರೇ ಸ್ವೀಟ್ ಮೆಮೊರೀಸ್ ಅಷ್ಟೇ ಉಳ್ಕೊಂತಾವ. ಇವಾಗ ಅಮ್ಮಿಂಗಡಿಂದ ಹೊರಡೋ ಟೈಮ್ ಬಂತು ನೋಡ್ರಿ. ಅಕ್ಕ ಕುಂಕುಮ ಕೊಡತ್ತಿದ್ಲು. ಒಂದಿಷ್ಟು ನೆನಪುಗಳನ್ನೆಲ್ಲ ಮೆಲುಕು ಹಾಕಿ ಒಂದಿಷ್ಟು ಖುಷ್ ಖುಷಿ ಖುಷಿಯಾಗಿ ಮಾತಾಡಿ ಇವಾಗ ಹೊರಟ್ವಿ ನೋಡ್ರಿ.
ಇದ್ರಾಗ ಐತ್ರದೇನು ಮಡಿಗೆ ಮನೆ.
ಇದು ನಮ್ಮ ಅಜ್ಜಿ ತಾತಾರದ ಹಳೆ ಮನೆ ನೋಡ್ರಿ, ಕಟ್ಟಿ ಬಟ್ ಎಲ್ಲ ಒಳಗೆ ಬಿದ್ದೈತಿ.
ಹಿಂಗ ಕಟ್ಟಿನ ಐತಂತ. ಹಿಂಗ ಸೇಮ, ಹಿಂಗ ಸೇಮ, ಹಿಂಗ ಇಲ್ಲ ಒಂದು ಹಿಂಗ.
ಬಿಡು.
ಮೊಮ್ಮಗಳು,
ಅಲ್ಲ, ಮರಿ ಮೊಮ್ಮಗಳು.
ಮರಿ ಮೊಮ್ಮಗಳು, ಮರಿ ಮೊಮ್ಮಗಳು. ಇವಾಗ ಕರ್ದಂಟ್ ತಗೊಳಕ್ ಬಂದಿದ್ವಿ ನೋಡ್ರಿ. ಇಲ್ಲೇ ಫೇಮಸ್ ನಮ್ಮ ಅಜ್ಜಾರ ಅಂಗಡಿ ಬಾಜುನೇ ಇದೆ. ನೀವು ಬಂದ್ರ ಇಲ್ಲೇ ವಿಶಾಲ ಕರ್ದಂಟೆಗೆ ಬಂದ ವೈರಿ ಫ್ರೆಶ್ ಇರುತ್ತ. ಬಾಯ್ ಮಾಡ್ತಾ ತಗಮ್ಮ.
ಅಲ್ಲಿ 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 ಅಲ್ಲಿ.
ಅಲ್ಲಿ ಮಾಡ, ಅಲ್ಲಿ ನೋಡಲ್ಲಿ ತಾತ ನೋಡಲ್ಲಿ. ಅಮ್ಮ, ನಮ್ ದೊಡ್ಡ ಮಾಮ ನೋಡ್ರಿ, ನಾವ್ ಅವ್ರ ವೈಫ್, ನಮ್ಮ ಅತ್ತೆ. ನಮ್ಮ ದೊಡ್ಡ ಮಾಮನ ಮನ್ಯಾಗ ಒಂದು ಸ್ವಲ್ಪ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡಿದ್ವಿ ನೋಡ್ರಿ. ಮಾಡಿ ಸೀದಾ ಊರಿಗೆ ಬಂದ್ವಿ. ನನ್ ಸ್ವಲ್ಪ ಚಾರ್ಜನು ಕಮ್ಮಿ ಇತ್ತು, ಅತ್ತಿ ಸ್ವಲ್ಪ ಸ್ನ್ಯಾಕ್ಸ್ ಅದು ಮಾಡಿದ್ರೆ ಸೀದಾ ಊರ ಕಡೆ ಬಂದ್ವಿ. ಏನೋ ಒಂಥರ ಮಜಾ ಅನ್ನಿಸ್ತು ನೋಡ್ರಿ ಅವತ್ತಿನ ಡೇ. ಅಕಸ್ಮಾತ್ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ಹೇಳ್ರಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. Thanks for watching.